ಮೊದಲೇ ಎಲ್ಲೋ ಮುಗಿಸಿ ನಿಮ್ಗೆ ಇನ್ನೊಂದು ಪದ್ಯದ ಸಾಲಾಗಿ ಬಂದಿದೆ. ಆದ್ರೆ ಇದಿಷ್ಟು ಛಂದಸ್ಸನ್ನು ನೀವು ಸರಿಯಾಗಿ ಗಮನಿಸಿದ್ರೆ ಇದು ಒಂದೇ ಪದ್ಯ ಮತ್ತು ಒಂದೇ ವಿಷಯಕವಾಗಿ ಚಿಂತನೆಗಳ ಬೆಳವಣಿಗೆ ಸಾಗಿದ್ದು ನಮ್ಗೆ ಅರ್ಥ ಆಗುತ್ತೆ. ಹಿಂದೆ ನಿದ್ರಿಸದ, ನಿದ್ರಿಸುವ ಸಮಯವನ್ನು ತೆಗೆದುಕೊಳ್ಳದ ಅರಿವು ಮತ್ತು ಸೌಖ್ಯ ಅನ್ನುವುದರದ್ದೇ ಸ್ವರೂಪವೆನಿಸಿದ ಭಗವಂತನನ್ನು ವೇದಗಳು ಹಾಗೆಯೇ ಕೊಂಡಾಡ್ತಾ ಇವೆ. ಈ ಇಡೀ ಜಗತ್ತಿನನ್ನ ಸೃಷ್ಟಿ ಮಾಡಿ ಅದು ಹೇಗೆ? ಕೇವಲ ಇಚ್ಛೆಯಿಂದ, ಕೇವಲ ಮಹಿಮೆಯಿಂದ, ತನ್ನ ಯಾವ ಪ್ರಯತ್ನವನ್ನು ಹಾಕದೆ ಲೀಲಾಜಾಲವಾಗಿ ಜಗತ್ತನ್ನು ತನ್ನ ಜಾಲದಲ್ಲಿ ಸಿಲುಕಿಸಿ ನಡ್ಕೊಳ್ತಾ ಇದ್ದಾನೆ. ಅಂಥ ಅವನ ಸೃಷ್ಟಿಕರ್ತೃವಿನ ವೈಚಿತ್ರ್ಯವನ್ನ ಮುಂದಿನ ಪದ್ಯ ಹೇಳ್ತಾ ಇದೆ. ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿರನಂತ ಗುಣ ಪರಮ ಸುಖರೂಪಮಮುಷ್ಯ ಪರಂ ಪದಂ ಪದಂ ಪರಮಂ ಸ್ಮರತಸ್ತು ಭವಿಷ್ಯತಿ ತತ್ ಸತತಂ. ತುಂಬಾ ಚಂದದ ಮಾತು. ಬಹುಶಃ ಇದು ನಾವು ಒಂದು ಬೋರ್ಡ್ ಅಲ್ಲಿ ಹಾಕೊಂಡು ಯಾವಾಗ್ಲೂ ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕಾದ ಮಾತು. ಅಂದ್ರೆ ಉತ್ಸಾಹ ಜಾರಿತು ಅಂದಾಗ, ಬೇಸರ ಏರಿತು ಅಂದಾಗ, ಎಲ್ಲದಕ್ಕೂ ಕೊಸರುವುದೇ ಒಂದು ರೋಗ ಅಂತ ಆದಾಗ ನಮ್ಗೆ ಇದೊಂದು ನೆನಪ ಮಾಡ್ಕೊಳ್ಬೇಕಾದ ಜಾಗ. ಬಹುಚಿತ್ರ ಜಗತ್ ಬಹುಧಾಕರಣಾತ್ ಪರಶಕ್ತಿರನಂತ ಗುಣ ಪರಮ. ಅವನನ್ನು ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಅವಕಾಶ ಆಗ್ಲಿ ಅಂತಾನೆ ಜನ್ಮಾದ್ಯಸ್ಯ ಯತಃ ಅಂತ ಒಂದು ಸೂತ್ರವನ್ನ ಕೊಟ್ರು, ಭಾಗವತದ ಮೊದಲ ಪದ್ಯವನ್ನ ಬಿಟ್ರು. ಅಸ್ಯ ಜಗತಃ ಜನ್ಮಾದಿ, ಈ ಇಡೀ ಜಗತ್ತಿನ ಜನ್ಮಾದಿಗಳು ಯಾರಿಂದಲೂ ಅವನು ನಿಜವಾದ ಬ್ರಹ್ಮ. ಬಹುಚಿತ್ರ, ಚಿತ್ರ ಅಂದ್ರೆ ಆಶ್ಚರ್ಯ ಅಂತ ಅರ್ಥ. ಚಿತ್ರ ಅಂದ್ರೆ ನಮ್ಗೆ ಕನ್ನಡದಲ್ಲಿ ಒಂದು ಬರೆದ ಆಕೃತಿಯನ್ನ ಚಿತ್ರ ಅಂತೇವೆ ನಾವು. ಅದು ಕನ್ನಡದ ಬಳಕೆಗೆ ಸರಿ, ಆದ್ರೆ ಸಂಸ್ಕೃತದಲ್ಲಿ ಚಿತ್ರ ಅನ್ನುವ ಶಬ್ದವನ್ನ ಈ ಅರ್ಥದಲ್ಲಿ ಬಳಸುವುದಕ್ಕಿಂತ ಹೆಚ್ಚು ಎಷ್ಟು ನೋಡಿದ್ರೂ ಕಣ್ಣು ಬಿಟ್ಟಷ್ಟು ಅಚ್ಚರಿಯನ್ನ ಹುಟ್ಟಿಸುವಂತದ್ದು ಅನ್ನುವ ಅರ್ಥದಲ್ಲಿ ಚಿತ್ರ ಅಂದ್ರೆ ಇನ್ನೂ ಹೆಚ್ಚು ಆಶ್ಚರ್ಯ ಅಂತ. ಬಹುಚಿತ್ರ ಜಗತ್, ಈ ಜಗತ್ ಅನ್ನೋದು ಬಹಳ ಆಶ್ಚರ್ಯಕರವಾದದ್ದು. ನಮ್ಮ ಅನುಭವ ಎಷ್ಟು ದೊಡ್ಡದೋ ಈ ಪದ ಅಷ್ಟು ದೊಡ್ಡದಾಗುತ್ತೆ. ನಮ್ಮ ಅನುಭವ ನಮ್ಮ ಗೋಡೆ, ನಮ್ಮ ಬಾಗಿಲು, ನಮ್ಮ ತೋಟ ಇಷ್ಟೇ ಇದೆ, ತೋಟಕ್ಕಿದ್ರು ಸ್ವಲ್ಪ ಚೇಂಜ್ ಆಗುತ್ತೆ. ಮನೆಯೊಳಗೆ ಮನೆ ಬೆಳಕಿನಲ್ಲೇ ಪ್ರಪಂಚವನ್ನ ಕಾಣುವ ಹುಚ್ಚುತನ ಇದ್ದವರಿಗೆ ಏನಿದೆ, ಎಂತದು ಇಲ್ಲ ಈ ಜಗತ್ತಲ್ಲಿ, ಸೃಷ್ಟಿ ಮಾಡ್ಲಿಕ್ಕೆ ಎಂತದಿದೆ ಅಂತ ಅಷ್ಟಕ್ಕೆ ಮುಗಿದು ಹೋಗುತ್ತೆ. ಸ್ವಲ್ಪ ತೋಟಕ್ಕೆ ಓಡಾಡಿದವನಾದ್ರೆ ಒಂದು ಇರುವೆ ಗೂಡು, ಒಂದು ಜೇಡರ ಬಲೆ, ಒಂದು ಕಂಚುಕಾರ, ಅದು ಕಟ್ಟುವ ರೀತಿ, ಅದರಿಂದ ಆಚೆಗೆ ಹೋದ್ರೆ ಒಂದು ತೆಂಗಿನ ಮರ, ಅದು ಬುಡದಲ್ಲಿ ತೆಗೆದುಕೊಳ್ಳುವ ನಾವು ಸ್ನಾನ ಮಾಡಿದ ಕೈಕಾಲು ತೊಳೆದ ನೀರನ್ನ ಅಥವಾ ನಮ್ಮ ದೇಹದ ಮಲಮೂತ್ರಗಳನ್ನ ತನ್ನ ಒಡಲಿಗೆ ಹಾಕೊಂಡು ಮೇಲೆ ಅಷ್ಟು ಸಿಹಿಯಾದ ಎಳನೀರನ್ನ ಅದರಲ್ಲಿ ಆ ದೋಷದ ಸ್ಪರ್ಶವೇ ಇಲ್ಲದಂತೆ ಅತ್ಯಂತ ಆರೋಗ್ಯಕರವಾದ ಸ್ಥಿತಿಯಲ್ಲಿ ನಮಗೆ ಒದಗಿಸತ್ತೆ ಅಂದ್ರೆ, ಎಲ್ಲಿ ಹೋದ ನೀರು ಇನ್ನೆಲ್ಲೋ ಹೋಗಿ ಇನ್ನೇನೋ ಆಗಿ ಮತ್ಯಾವ ರೀತಿ ಯೋಚನೆ ಮಾಡಿ ಯಾರೂ ತುಂಬಿಸದ ರೀತಿಯಲ್ಲಿ ನೀರದ್ರೊಳಗೊಂದು ತುಂಬುವ ವ್ಯವಸ್ಥೆ ನಾವು ಇಲ್ಲಿ ತನಕ ಎಲ್ಲಿಂದಾದ್ರೂ ಕಲ್ಪಿಸ್ಕೊಳ್ಳಿಕ್ಕಾದ್ರೂ ಸಾಧ್ಯ ಇದೆಯಾ? ಅಷ್ಟು ಪರಿಶುದ್ಧವಾದ ನೀರು. ತೆಂಗಿನ ಮರ ಒಂದೇ ಸಾಕು, ಅಳದಷ್ಟು ಅಳದಷ್ಟು ಸೃಷ್ಟಿಯ ವೈಚಿತ್ರ್ಯವನ್ನ ನಮಗೆ ಪರಿಚಯಿಸ್ತಾ ಹೋಗುತ್ತೆ. ಆದ್ರೆ ಎಲ್ಲಾ ಭಾಗಗಳು ಕೂಡ ಆರೋಗ್ಯಪ್ರದ, ಉಪಯೋಗಕ್ಕೆ ಬರುವಂತದ್ದು. ಅದರಿಂದಾಗಿ ಅದಕ್ಕೆ ಕಲ್ಪವೃಕ್ಷ ಅಂತ ಕಲ್ಪಿಸಿದ್ದಲ್ಲ, ನಾವೇನೆಲ್ಲ ಕಲ್ಪಿಸ್ತೇವೋ ಅದರ ಈ ವಸ್ತುವಿನಲ್ಲಿ ಅಂತ ಅದೆಲ್ಲವೂ ಉಪಕಾರಕ್ಕೆ ಯೋಗ್ಯವಾದದ್ದೇ, ಉಪಕಾರ ಮಾಡುವಂಥದ್ದೇ. ಅದರ ಬೇರು, ತೊಗಟೆ, ಗರಿ, ಕಡ್ಡಿ, ಸಿಪ್ಪೆ, ತೊಗಟೆ, ಗೆರಟೆ, ಚರಟ, ಹೂ ಎಲ್ಲವೂ ಕೂಡ ನಾವ್ ಏನ್ ಅನ್ಕೊಂಡಿದ್ದೇವೆ ಅಂದ್ರೆ ಬರೀ ಉರುವಲಿಗಾಯ್ತು ಅಂತ. ಗೆರಟೆಯ ಎಣ್ಣೆಯನ್ನ ಬಳಸಿ ಎಷ್ಟೆಲ್ಲ ರೋಗಗಳಿಗೆ ಪರಿಹಾರವನ್ನ ಹೇಳ್ತಾರೆ ಅಂತಂದ್ರೆ, ಬೇಡ ಅದು ಗೊತ್ತಿಲ್ಲ ಅಂದ್ರು ಮನೆಯಲ್ಲಿ ದೊಡ್ಡ ಕಡಾಯಿಯಲ್ಲಿ ಸಾರು ಮಾಡ್ತಾ ಇದ್ದಾರೆ ಅಂದ್ರೆ ಒಂದ್ ಎರಡು ಗೆರಟೆ ಹಾಕ್ಬಿಡ್ತಾರೆ. ಅದು ಅಡಿ ಹಿಡಿಯುವುದಿಲ್ಲ ಅಂತ ಒಂದು. ಆ ಗೆರಟೆಯ ಎಣ್ಣೆಯಿಂದ ಅದರಲ್ಲಿ ಒಂದು ವಿಶೇಷವಾದ ಸ್ಮೆಲ್ ಮತ್ತು ವಿಶೇಷವಾದ ರುಚಿ ಬರುತ್ತೆ. ಅದನ್ನೇ ಆಯ್ತು, ಗೆರಟೆ ಬಳಸಿ ಆಯ್ತು ಅಂತಂದ್ಮೇಲೆ ಹೊರಗ್ ತೆಗೆದ್ರೆ ಅದೆಲ್ಲ ಕ್ಲೀನ್ ಆಗಿ ಒಂದು ಕಡ್ಡಿಗೆ ಹಾಕಿದ್ರೆ ಬಡಿಸ್ಲಿಕ್ಕೆ ಸಾರಿಗೆ ಅದೇ ಸೌಟಾಯ್ತು. ಉಡುಪಿಯಲ್ಲೆಲ್ಲ ಸಾರು ಅಷ್ಟು ರುಚಿ ಅಂತ ಅನ್ನೋದಕ್ಕೆ ಒಂದು ಕಾರಣ ಈ ಗೆರಟೆಯ ಸೌಟಿನಲ್ಲಿ ಬಡಿಸುವುದು ಅನ್ನೋದು ಒಂದು ಗುಟ್ಟು. ಆದ್ರೆ ಇವತ್ತು ಅದೇನೋ ಬಡತನ ಇತ್ತು. ಬಡತನ ಅಂತ ಅನ್ನೋದು ನಮ್ಮ ಇವತ್ತಿನ ಕಲ್ಪನೆಯಲ್ಲಿ ದುಡ್ಡಿಲ್ದೆ ಇರುವುದು ಅಂತ. ಹಾಗಲ್ಲ, ತಿನ್ನುವ ಪದಾರ್ಥದಲ್ಲಿ ರುಚಿಯನ್ನ ಕಾಣುವುದು, ಗೆರಟೆಯ ಸಟ್ಟಗ ಸೌಟನ್ನ ಬಳಸಿ ಆ ಮೂಲಕ ಗೆರಟೆಯ ಸೌಟು ಕಟ್ಟುವವನಿಗೆ ಒಂದು ಜೀವನಾಧಾರ ಕೊಡುವುದು, ಹಬ್ಬಕ್ಕಾಗಿ ಅದನ್ನ ಬಳಸುವ ವ್ಯವಸ್ಥೆಯಲ್ಲಿ ಒಂದು ಖುಷಿ ಪಡುವುದು. ಕೃಷ್ಣನ ಸನ್ನಿಧಾನದಲ್ಲಿ ಅದು ಪರ್ಯಾಯ ವ್ಯವಸ್ಥೆಯಲ್ಲಿ ಅದೊಂದು ಖಾತ್ರಿ ಕೆಲಸ.
ಹೀಗೆ ಹಲವು ಅಂಶಗಳನ್ನ ಒಂದೇ ವಸ್ತುವಿನಲ್ಲಿ ನಾವು ಹುಡುಕ್ತಾ ಹೋದ್ರೆ ಇದು ಅತಿ ವಿಚಿತ್ರವಾದ ಜಗತ್ತು. ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಕ್ರಿಮಿ ಇರ್ಬೋದು, ಕೀಟ ಇರ್ಬೋದು. ಒಂದು ಜೇನು ಹುಳದ ಕಾರ್ಯ ತತ್ಪರತೆಯನ್ನ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ರೂಢಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಒಂದು ವಿಜ್ಞಾನದಲ್ಲಿ ಏನೆಲ್ಲ ಸೃಷ್ಟಿಯಾಗಿ ಸಿದ್ಧವಾಗಿದ್ರೂ ಕೂಡ ಹೂವಿನಿಂದ ಜೇನನ್ನ ಹೀರುವ ಒಂದು ಶಕ್ತಿಯನ್ನ ಜೇನಿನಂತೆ ಕಾಣುವ, ಜೇನಿನಂತೆ ಎಸೆನ್ಸ್ ಇರುವ ಬೇಕಾದಷ್ಟು ಪದಾರ್ಥಗಳನ್ನ ಸೃಷ್ಟಿಸಿ ಮಾರಾಟ ಮಾಡಬಹುದು. ಆದ್ರೆ ಅದು ಜೇನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಜೇಡನ ಬಲೆ ಒಂದು ಅದ್ಭುತ. ತಾನೇ ಸೃಷ್ಟಿಸಿದ ಬಲೆಯಲ್ಲಿ ತಾನು ಸಿಕ್ಕಿ ಹಾಕಿಕೊಳ್ಳದೆ ಉಳಿದ ಎಲ್ಲ ಪ್ರಾಣಿಗಳನ್ನ ಸಿಕ್ಕಿಸಿ ಹಾಕಿ ತನಗೆ ಬೇಡ ಅಂದಾಗ ತಾನೇ ಬೇಕಾದ್ರೆ ಬಿಡಿಸತ್ತೆ ಹೊರತು ಅದು ಬಿಡಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ನೀವು ಕೆಲವೊಮ್ಮೆ ನೋಡ್ಬೋದು, ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅದನ್ನು ಉಪನಿಷತ್ಕಾರರು ಯಥೋರ್ಣನಾಭಿಸೃಜತೆ ಗೃಹ್ಣತೆ ಚ, ದೇವರನ್ನ ಪರಿಚಯಿಸ್ಲಿಕ್ಕೆ ನಿಮಗೊಂದು ಸುಂದರವಾದ ವಸ್ತು ಯಾವುದು ಅಂದ್ರೆ ಜೇಡ, ಜೇಡರ ಬಲೆ. ಜೇಡ ತನ್ನ ಹೊಟ್ಟೆಯಿಂದ ನೂಲನ್ನ ತೆಗೆದು ಎಸೆಯತ್ತೆ. ಬಾಯಿಂದ ಎಸೆಯುವಾಗ ಸುಮಾರು 25 ಅಡಿಗಳಷ್ಟು ದೂರಕ್ಕೆ, ಅದರಲ್ಲೂ ಕಾಡಿನಲ್ಲಿರುವಂತದ್ದು ಇನ್ನೂ ಜಾಸ್ತಿನೇ, ಅಷ್ಟು ದೂರಕ್ಕೆ ಎಸೆದ ಹಗ್ಗ ಇನ್ನೊಂದು ದಿಕ್ಕಿಗೆ ಎಲ್ಲಿ ಹೋಗಿ ತಾಗಿತೋ ಅಲ್ಲಿ ಅಂಟ್ಕೊಳ್ಳುತ್ತೆ. ಅಲ್ಲಿ ಅದಕ್ಕೆ ಯಾವುದೇ ರೀತಿಯಾದ ಕೋನ ಮಾಪಕ ಇಲ್ಲ, ಫುಟ್ ರೂಲ್ ಇಲ್ಲ, ಕೈವಾರ ಇಲ್ಲ, ಏನೂ ಇಲ್ಲದೆ ಅಷ್ಟು ಚೆನ್ನಾಗಿ ಡಿಸೈನ್ ಮಾಡುತ್ತೆ ಅಂತಂದಾಗ ಆ ಡಿಸೈನ್ ಮಾಡಿ ತಾನೇ ಅದರೊಳಗೆ ಓಡಾಡುತ್ತೆ. ತನ್ನ ಹೊಟ್ಟೆಯಿಂದಲೇ ತನ್ನ ವಸ್ತುವನ್ನ ಸೃಷ್ಟಿಸಿ ತನ್ನ ಸೃಷ್ಟಿಯ ಕಾರ್ಯ ಮುಗೀತು ಅಂತ ಅನ್ನಿಸಿದಾಗ, ಅಂದ್ರೆ ಆ ಕಾರ್ಯದ ಉದ್ದೇಶ ಮುಗೀತು ಅಂತಂದಾಗ ಇಡೀ ಬಲೆಯನ್ನ ಮತ್ತೆ ವಾಪಸ್ ತನ್ನ ಹೊಟ್ಟೆಯೊಳಗೆ ಹಾಕೊಳ್ಳುತ್ತೆ. ಅದು ನಮ್ಗೆ ಸ್ಪಷ್ಟವಾಗಿ ಕಾಣೋದೆಲ್ಲಿ ಅಂದ್ರೆ, ಕೆಲವೊಂದ್ ಸರ್ತಿ ಮೇಲೆ ಅಟ್ಟದಿಂದ ಜೇಡ ಕೆಳಕ್ಕೆ ಜಾರಿದಾಗ ಮತ್ತೆ ವಾಪಸ್ಸು ಮೇಲಕ್ಕೆ ಹತ್ಲಿಕ್ಕೆ ಅದು ಎಸೆದ ನೂಲನ್ನ ವಾಪಸ್ ಎಳ್ಕೊಂಡು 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 ಮೇಲೆ ಮೇಲಕ್ಕೆ ಹೋಗುತ್ತೆ. ಅದು ಎಳ್ಕೊಂಡು ನಾವಾದ್ರೆ ಹಗ್ಗದಿಂದ ಮೇಲೆ ಹತ್ತುವಾಗ ಹಗ್ಗ ಅಲ್ಲೇ ಇರುತ್ತೆ, ನಾವು ಮಾತ್ರ ಮೇಲೆ ಹೋಗ್ತೇವೆ, ನಮ್ಗೆ ಹೊಟ್ಟೆ ಒಳಗೆ ಹಾಕೊಳ್ಳಿಕ್ ಬರಲ್ಲ. ಆದ್ರೆ ಅದು ತಾನು ಎಸೆದ ಹಗ್ಗವನ್ನ ತನ್ನೊಳಗೆ ವಾಪಸ್ಸು ತುಂಬಿಕೊಳ್ತಾ ಮತ್ತೊಮ್ಮೆ ಸೃಷ್ಟಿಗೆ ಬೇಕಾದಾಗ ಅದನ್ನು ತಂದುಕೊಳ್ಳುತ್ತೆ. ಇದು ಜಗತ್ತಿನ ಸೃಷ್ಟಿಯ ಕ್ರಮ. ಯಥಾ ಊರ್ಣನಾಭಿಃ ಸೃಜತೆ ಗೃಹ್ಣತೆ ಚ. ಸೃಜತೆ ಎಸೆಯತ್ತೆ ಅಂದ್ರೆ ಅದು ಹೊಟ್ಟೆ ಒಳಗೆ ಇದ್ದದ್ದನ್ನೇ ಎಸ್ತಿದೆ. ಎಸ್ದ ಮೇಲೆ ಮುಗೀತು ಅಂದಾಗ ಅಷ್ಟನ್ನು ವಾಪಸ್ ಹೊಟ್ಟೆಗೆ ತಗೊಂಡಿದೆ. ಜಗತ್ತಿನ ಸಂಹಾರ ಮಾಡುವುದು ಅಂದ್ರೆ ದೇವರು ವಾಪಸ್ಸು ನೂಲನ್ನ ತನ್ನ ಹೊಟ್ಟೆ ಒಳಗೆ ಇಟ್ಕೊಳ್ಳುವುದು ಹೇಗೋ, ಸೃಷ್ಟಿ ಮಾಡುವುದು ಅಂದ್ರೆ ವಾಪಸ್ಸು ಹೊಟ್ಟೆಯಲ್ಲಿ ಇಟ್ಕೊಂಡದ್ದನ್ನ ಮತ್ತೆ ಹೊರಕ್ಕೆ ತರುತ್ತೆ ಹೇಗೋ, ಹಾಗೆ ಭಗವಂತ ಇಡೀ ಜಗತ್ತನ್ನ ತನ್ನ ಹೊಟ್ಟೆಯೊಳಗೆ ಇಟ್ಕೊಳ್ತಾನೆ, ಮತ್ತೆ ಬೇಕಾದಾಗ ಬಲೆಯನ್ನ ಹೆಣೀತಾನೆ. ಆದ್ರೆ ವಿಶೇಷತೆ ಏನು ಅಂದ್ರೆ, ಅಷ್ಟು ಹೆಣೆದ ಬಲೆಯಲ್ಲಿ ಇಡೀ ಜಗತ್ತನ್ನ, ಪ್ರಕೃತಿಯನ್ನ, ಜೀವಜಾತಗಳನ್ನ ಎಲ್ಲವನ್ನೂ ಏನು ಇಟ್ಟಿದ್ದಾನೆ, ಆ ಜೀವಜಾತಗಳನ್ನ ಅದರೊಳಗೆ ಸಿಲುಕಿಸ್ತಾನೆ ಹೊರತು ತಾನು ಆ ಪ್ರಕೃತಿಯ ಬಲೆಯಲ್ಲಿ ಸಿಲುಕುವುದಿಲ್ಲ. ಅದರಲ್ಲೂ ಸತ್ವ ರಜಸ್ ತಮಸ್ಸು ಅಂತ ಮೂರು ಇದೆ ಆ ಬಲೆಯಲ್ಲೂ ಕೂಡ. ನೀವು ಸರಿಯಾಗಿ ಗಮನಿಸಿದ್ರೆ ಅದರಲ್ಲಿ ಕಾಲಿಗೆ ಅಂದ್ರೆ ಅದರಲ್ಲಿ ಎರಡು ಮೂರು ತರದ ಬಲೆಯನ್ನ ಹೆಣೆಯತ್ತದು. ಅಂಟಿರುವ ಬಲೆ, ಸ್ವಲ್ಪ ಅಂಟುವ ಬಲೆ ಮತ್ತು ಬಹಳ ಅಂಟುವ ಬಲೆ. ಆ ಅಂಟದ ಬಲೆಯಲ್ಲಿ ತಾನು ಓಡಾಡುತ್ತೆ, ಅದೇ ಗೊತ್ತಿದೆ ಎಲ್ಲಿ ಓಡಾಡಬೇಕು ಅಂತ. ಈ ಸ್ವಲ್ಪ ಅಂಟಿದ ಬಲೆಯಲ್ಲಿ ಅಂಟಿಕೊಂಡಿದ್ದನ್ನ ಅದು ಕಿತ್ತು ಬಿಸಾಕುತ್ತೆ. ತನಗೆ ಬೇಡ ಅಂತ ಅನ್ಸಿದಾಗ ಅದನ್ನ ಕಿತ್ತು ಬಿಸಾಕಿ ಬಿಡುಗಡೆ ಮಾಡುತ್ತೆ, ತನಗೆ ಇದು ತಿನ್ಲಿಕ್ಕೆ ಯೋಗ್ಯವಾದದ್ದಲ್ಲ ಅಂತ. ಇಂತಹ ದೃಶ್ಯಗಳನ್ನ ನೀವು ಬೇಕಾದಷ್ಟು ನೋಡಿರ್ತೀರಿ ಕೂಡ. ಅಂದ್ರೆ ಯಾಕೆ ಈ ಚಿತ್ರಣ ನಮ್ಮ ಮುಂದೆ ಬಂತು ಅಂದ್ರೆ, ಬಹುಚಿತ್ರ ಜಗತ್ತಿನಲ್ಲಿ ಇಂತಹ ವಿಚಿತ್ರವಾದದ್ದು ಸಾವಿರ ಲಕ್ಷ ಗಟ್ಟಲೆ ದೃಶ್ಯಗಳನ್ನ ನಾವು ಕಟ್ಟಿಕೊಳ್ಳಿಕ್ಕಾಗುತ್ತೆ. ಬೇರೆ ಏನ್ ನೋಡ್ಲಿಲ್ಲ ಅಂದ್ರೆ ನಾವು ಸುಮ್ನೆ ಆನಿಮಲ್ ಪ್ಲಾನೆಟ್ ಅಥವಾ ಜಿಯಾಗ್ರಫಿಕ್ ಚಾನೆಲ್ ನೋಡ್ತಾ ಇದ್ರೆ ಎಷ್ಟು ತರದ ಪ್ರಾಣಿಗಳ ಬದುಕು, ಎಷ್ಟು ತರದ ಸೃಷ್ಟಿಯ ಭೂಮಿಯ ಮೇಲೆ ನಾವು ವಿಚಿತ್ರ ಅನ್ಕೊಂಡ್ರೆ, ಭೂಮಿಯ ಆಚೆಗಿರುವ ಸಮುದ್ರದಲ್ಲಿ ಇನ್ನೂ ಚಿತ್ರವಾದ ಜೀವರಾಶಿಗಳಿವೆ. ನಾವು ಬರೀ ಪ್ರಾಣಿ ಪಕ್ಷಿಗಳು ಅಂತ ಚಲಿಸುವ ಪ್ರಾಣಿಗಳನ್ನು ನೋಡಿದ್ರೆ ಮರಗಿಡಗಳು ಅಂತ ಅನ್ನೋದೇ ಒಂದು ದೊಡ್ಡ ಪ್ರಪಂಚ. ಅದು ಬಿಟ್ರೆ ಮಣ್ಣು ಅಂತ ಗಮನಿಸಿದ್ರೆ ಅದು ಒಂದು ಬೇರೆ ಪ್ರಪಂಚ. ಮಣ್ಣಿನ ಆಳದಲ್ಲಿ ಎಷ್ಟೆಷ್ಟು ಜೀವಿಗಳು ಬದುಕ್ತಾರೆ. ಸೂರ್ಯನ ಕಿರಣಗಳಲ್ಲಿ ಓಡಾಡುವವುಗಳಿದ್ದಾವೆ, ಗಾಳಿಯಲ್ಲಿ ಸೂಕ್ಷ್ಮವಾಗಿ ತೇಲಿ ನಡೆಯುವವಿದ್ದಾವೆ. ಎಲ್ಲ ಬಿಟ್ರೆ ನಮ್ಮ ದೇಹದೊಳಗೆ ಪ್ರವೇಶ ಮಾಡಿದ್ರೇನೆ ಅನಂತ ಕೋಟಿ ಜೀವರಾಶಿಗಳ ಜೊತೆಗೆ ನಾವು ಒಂದು. ಆದ್ರೆ ದೇಹದಲ್ಲಿ ನಮಗೆ ಒಂದು ಅಭಿಮಾನ ಇರುವುದ್ರಿಂದ, ನಾವಂದುಕೊಂಡಂತೆ ದೇಹದಲ್ಲಿ ಚಲನವಲನ ಹುಟ್ಟುವುದಾದ್ರಿಂದ ನಾವು ಅದರ ಜೊತೆಗೆ ಇದ್ರೂ ಅದರ ಮೇಲಿನ ಬಲವನ್ನ ನಾವು ಸಾಧಿಸಿದ್ದೇವೆ. ಆದ್ರಿಂದಾಗಿ ನಮ್ಗೆ ಉಳಿದ ಜೀವಿಗಳ ಬಗ್ಗೆ ಇರುವಿಕೆಯೂ ಗೊತ್ತಿಲ್ಲ, ಅವುಗಳ ಉಪಕಾರವೂ ತಿಳಿದಿಲ್ಲ. ಕೆಲವೊಮ್ಮೆ ಅಪಕಾರ ಆಗತ್ತೆ, ಯಾಕೆ ಅಂತಲೂ ಗೊತ್ತಾಗಲ್ಲ. ಅನಂತ ಜೀವರಾಶಿಗಳ ಮೊತ್ತವಾಗಿ ದೇಹದಲ್ಲಿ ಅನೇಕ ಸೂಕ್ಷ್ಮ ಕೋಶಗಳು, ಸೂಕ್ಷ್ಮ ಕಿಣ್ವಗಳು ಎಲ್ಲ ಇದ್ದು ನಮ್ಮ ಜೀರ್ಣ ಆಗುತ್ತೆ, ಅಥವಾ ದೇಹದಲ್ಲಿ ಕಫಾದಿಗಳು ಇದ್ದದ್ದು ಹೊರಗೆ ಹೋಗುತ್ತೆ. ವಾತಪಿತ್ತ ಕಫದ ವ್ಯವಸ್ಥೆ ಅನ್ನೋದು ಒಂದೊಂದು ರೀತಿಯಲ್ಲಿ ಪ್ರವೃತ್ತಿ ಮಾಡುತ್ತೆ. ಹೀಗೆ ದೇಹದ ಒಳಗೆ ಇರುವಂತ ಇಂಜಿನ್ಗಳು ಕೆಲಸ ಮಾಡುವ ರೀತಿ ನೋಡಿದ್ರೇನೆ ಆಶ್ಚರ್ಯ ಆಗುತ್ತೆ. ಕುಡಿದ ನೀರಿನಲ್ಲಿ ಹುಟ್ಟಿದ ದೇಹದ ಧಾತುಗಳನ್ನ ಕರಗಿಸಿ ಅದನ್ನ ಮೂತ್ರವಾಗಿ ಹೊರಕ್ಕೆ ಹಾಕುವ ಜೊತೆ ಜೊತೆಗೇನೆ ಯಾವುದು ಬೇಕು ಎಷ್ಟು ಬೇಡ ಅನ್ನೋದನ್ನ ಬೈಫರ್ಕೇಟ್ ಮಾಡುವ ವ್ಯವಸ್ಥೆಯನ್ನ ನಾವ್ಯಾರು ಕೂತು ಜೋಡಿಸಿದ್ದಲ್ಲ. ರಕ್ತ ಪರಿಚಲನೆ ಆಗುವಾಗ ಇದರಲ್ಲಿ ಬೇಕಾದ ರಕ್ತ, ಬೇಡವಾದ ರಕ್ತ, ಇದರಲ್ಲಿರುವ ಕಸ ಹೀ ತೆಗಿಬೇಕು, ಅದು ಉಸಿರಾಟದಿಂದ ಹೊರಕ್ಕೆ ಹೋಗಬೇಕು. ಉಳಿದದ್ದೆಲ್ಲ ದೇಹದ ಬೇರೆ ಬೇರೆ ಭಾಗಗಳಿಗೆ ಶಕ್ತಿಯನ್ನ ಒಯ್ಯುವ ಭಾವವಾಗಿ 72,000 ನಾಡಿಗಳು ಅಂತ ಪ್ರಧಾನ, 72,000 ಕೋಟಿ ನಾಡಿಗಳು ಅಂತ ಉಪ ನಾಡಿಗಳ ಜೊತೆಗೆ ಈ ಒಂದು 5 ಅಡಿ ಎತ್ತರದ ಈ 1 ಅಡಿ ಅಗಲದ ಶರೀರದ ಒಳಗೆ ಅದನ್ನು ಹೇಗೆ ಜೋಡಿಸಿ ನಿಲ್ಲಿಸಿದ್ದಾನೆ ಅಂತ ಅನ್ನುವುದೇ ಬಹುಚಿತ್ರ ಜಗತ್, ಬಹುಧಾಕರಣ. ಒಂದು ಚಿತ್ರ ಆಶ್ಚರ್ಯಕರವಾದದ್ದಲ್ಲ, ಬಹುಧಾ. ಮತ್ತೊಂದು ವಿಶೇಷ ಏನಂದ್ರೆ, ತಾನೇ ಮಾಡಿದ ಸೃಷ್ಟಿಯನ್ನ ಇನ್ನೊಮ್ಮೆ ಕಾಪಿ ಮಾಡಲ್ಲ ಅವನು. ಕಾಪಿ ಪೇಸ್ಟ್ ಅನ್ನೋ ರೋಗ ಮನುಷ್ಯನಿಗೆ ಮಾತ್ರ. ಉಳಿದ ಯಾವ ಸೃಷ್ಟಿಯನ್ನ ನಾವು ನೋಡಿದ್ರು ಅವನು ಎಷ್ಟು ಸೃಷ್ಟಿ ಮಾಡ್ತಾನೋ ಅದೆಲ್ಲವೂ ಕೂಡ ನೋಡಿದಷ್ಟು ನೋಡಿದಷ್ಟು ಆಶ್ಚರ್ಯವನ್ನು ಹುಟ್ಟಿಸುವಂತದ್ದು. ಅದರಿಂದಾಗಿ ಪರಶಕ್ತಿ ಅನಂತ ಗುಣ, ಅನಂತ ಗುಣ ಪರಮಃ, ಅನಂತ ಗುಣಗಳಿಂದ ಕೂಡಿದ ಅನಂತ ಸಾಮರ್ಥ್ಯದಿಂದ ಈ ಜಗತ್ತಿನ ವ್ಯವಸ್ಥೆಗೆ ಕೈ ಹಾಕಿರುವುದರಿಂದ ಅವನನ್ನ ಉತ್ತಮವಾದ ತಿಳುವಳಿಕೆ ಉಳ್ಳವ, ಉತ್ತಮವಾದ ಸಾಮರ್ಥ್ಯವುಳ್ಳವ, ಎಲ್ಲ ಕಾಲದಲ್ಲೂ ಎಲ್ಲ ದೇಶದಲ್ಲೂ ವ್ಯಾಪಿಸಿಕೊಂಡವ ಅಂತ ನಾವು ಗುರುತಿಸ್ಲಿಕ್ಕಾಗತ್ತೆ. ಮತ್ತೆ ಇದು ಹಲವು ಜನರ ಬುದ್ಧಿವಂತಿಕೆಯಂತೆ ನಡೆಯುತ್ತಾ ಇದೆ ಅಂತ ಒಂದು ವಾದ ಇದೆ. ಇದು ಹಲವು ಜನರಿಂದ ಆಗ್ತಾ ಇರುವುದು ಸರಿ, ಆದ್ರೆ ಹಲವು ಜನಕ್ಕೆ ಒಬ್ಬ ನಾಯಕ ಅಂತ ಇಲ್ಲದೆ ಇದ್ರೆ, ಅದರ ಒಬ್ಬ ಅಧ್ಯಕ್ಷ ಅಂತ ಇಲ್ಲದೆ ಇದ್ರೆ, ಒಬ್ಬನ ಕಣ್ಣಳತೆಯಲ್ಲಿ ಕಣ್ಣಂಕೆಯಲ್ಲಿ ಅದು ನಿಲ್ಲದೆ ಇದ್ರೆ, ಅದರಲ್ಲಿ 10 ಜನ ಅಡಿಗೆ ಮಾಡಿದ್ರೆ ಏನಾಗುತ್ತೆ? ಹಾಗಾಗತ್ತೆ. ಎಲ್ರೂ ಉಪ್ಪು ಹಾಕಿದ್ರೆ ತಿನ್ನೋನ್ ಕತೆ ಏನು? ತೊಪ್ಪೆ ಎದ್ದು ಹೋಗುತ್ತೆ. ಯಾವುದು ಅವನಿಗೆ ರುಚಿಕರ ಅಂತ ಅನ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬನ ಕಣ್ಣಳತೆಯಲ್ಲಿ ಯಾರ ಹತ್ರ ಉಪ್ಪು ಹಾಕಿಸ್ಬೇಕು ಅವ್ರ ಹತ್ರ ಉಪ್ಪು ಹಾಕಿಸ್ತಾನೆ. ನೋಡು, ಅದಕ್ಕೆ ಹೀಗ್ ಮಾಡು, ಇದಕ್ಕೆ ಹಾಗ್ ಮಾಡು ಅಂತ ಒಬ್ಬ ಇನ್ಸ್ಟ್ರಕ್ಷನ್ ಸರಿಯಾಗಿ ಕೊಡ್ತಾ ಇದ್ದದ್ದು ಇದು ನಮ್ಗೆ ಲೋಕದಲ್ಲಿ ಒಂದು ಉದಾಹರಣೆಯಾಗಿ ಅರ್ಥ ಆಗ್ಲಿ ಅಂತ ಹೇಳಿದ್ದು. ಆದ್ರೆ ಭಗವಂತನದ್ದು ಇದನ್ನು ಮೀರಿದ ಪಾರುಪತ್ಯದಾರ. ನಮ್ಮಲ್ಲಿ ಪಾರುಪತ್ಯ ಅಂದ್ರೆ ಹೋಗ್ತಾ ಇರೋರ್ನೆ ಹೋಗ್ತಾ ಇದ್ಯಾ, ಅಲ್ಲಿಗೆ ಹೋಗು, ಬರ್ತಾ ಇದ್ಯಾ, ಬರ್ತಾ ಬಾ, ಇಲ್ಲಿಗೆ ಬಾ ಅಂತ ಇಷ್ಟೇ. ಆದ್ರೆ ಭಗವಂತ ಒಳಗೆ ನಿಂತು ಪ್ರೇರೇಪಿಸಿ ಪ್ರತಿಯೊಂದರ ಒಳಗೂ ಅಂತರ್ಯಾಮಿ ಅಮೃತಃ, ಇದು ಉಪನಿಷತ್ ಹೇಳುವ ಮಾತು. ಈ ಮಾತುಗಳನ್ನ ನೀವು ವಿಸ್ತಾರವಾಗಿ ಇನ್ನೂ ಚಿಂತನೆ ಮಾಡಬೇಕಾದದ್ದು ಉಪನಿಷತ್ತಿನ ಒಳಗೆ ಪ್ರವೇಶ ಮಾಡಿ. ಎಷ್ಟೆಲ್ಲ ತರದ ಸೃಷ್ಟಿಗಳು, ಎಷ್ಟೆಲ್ಲ ತರದ ಅದ್ಭುತಗಳು. ಕೃಷ್ಣನೇ ಗೀತೆಯಲ್ಲಿ ಹೇಳಿದ ಮಾತು, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತ ಪ್ರಾಣಾಪಾನ ಸಮಾಯುಕ್ತ ಪಚಾಮ್ಯನ್ನಂ ಚತುರ್ವಿಧಂ. ಇದು ಒಂದು ಸಾಕು ಸರಿಯಾದ ನಮ್ಮ ಬಗ್ಗೆ ನಮಗೆ ಎಷ್ಟು ಅರಿವಿನ ಕೊರತೆ ಇದೆ ಅಂತ ಗೊತ್ತಾಗ್ಲಿಕ್ಕೆ. ಹೊಟ್ಟೆಗೆ ಅನ್ನ ಪ್ರವೇಶ ಮಾಡಿದ ಮೇಲೆ ಏನಾಗುತ್ತೆ ಅಂತ ನಮ್ಗೆ ಏನು ಗೊತ್ತಿಲ್ಲ. ಆದ್ರೆ ಕೃಷ್ಣ ಹೇಳಿದ, ನಾನದನ್ನ ನೀವು ನಾನೊಬ್ಬ ಇಬ್ಬರನ್ನ ಸೇರಿಸಿಕೊಂಡು 3 ರೀತಿಯಾದ ಪದಾರ್ಥವನ್ನು 4 ತರದಲ್ಲಿ ನೀವು ತಿಂದದ್ದನ್ನು 5 ವಿಭಾಗಿಸಿ ಜಗತ್ತಿನ ಎಲ್ಲಾ ಭಾಗಗಳಿಗೂ ಹಂಚುತ್ತೇನೆ.
ಭಕ್ಷ್ಯ, ಭೋಜ್ಯ, ಚೋಷ್ಯ, ಪೇಯ ಅನ್ನುವ ನಾಲ್ಕು ತರದ ಆಹಾರ ಪದಾರ್ಥಗಳನ್ನು, ಅದರಲ್ಲಿ ಮೂರು ಸಾತ್ವಿಕ, ರಾಜಸ, ತಾಮಸ ಅನ್ನುವ ಪದಾರ್ಥಗಳು ಸೇರ್ಕೊಂಡಿರುತ್ತೆ. ನಾನು ಪಚಿ ವಿಸ್ತಾರೆ, ಪಂಚ ಅಂದ್ರೆ ಇಡೀ ದೇಹದ ಎಲ್ಲಾ ಭಾಗಗಳಿಗೂ ಅದನ್ನ ವಿಭಾಗ ಮಾಡಿ ಹಂಚುತ್ತಾ ಹೋಗ್ತೇನೆ. ಪ್ರಾಣಾಪಾನ ವ್ಯಾನೋದಾನ ಸಮಾನ ಅನ್ನುವ ಪಂಚ ಪ್ರಾಣಗಳ ವ್ಯವಸ್ಥೆಯಲ್ಲಿ ಇಡೀ ಶರೀರ ಅಂತನ್ನುವಂಥದ್ದು ವ್ಯವಸ್ಥಿತವಾಗಿ ನಡೀಲಿಕ್ಕೆ ಜೀರ್ಣಕ್ರಿಯೆ ಅನ್ನೋದು ಅತ್ಯಂತ ಮುಖ್ಯವಾದದ್ದು. ಅಜೀರ್ಣ ಮೂಲಾಹಿ ರೋಗಾಹ ಅಂತ ಒಂದು ಮಾತು. ಎಲ್ಲ ರೋಗಗಳಿಗೆ ಮೂಲ ಕಾರಣ ಅಗ್ನಿಮಾಂದ್ಯ. ಆ ಅಗ್ನಿಮಾಂದ್ಯ ದೋಷವನ್ನ ಪರಿಹರಿಸುವ ವೈಶ್ವಾನರನಾಗಿ ನಾನೇ ಇದ್ದೇನೆ ಅಂತ ಆ ದೇಹದಲ್ಲಿ ಅನ್ನಮಶಿತಂ ತ್ರೇಧಾ ಭವತಿ, ತಿಂದ ಅನ್ನ ಮೂರಾಗುತ್ತೆ. ಒಂದು ಸ್ಥೂಲವಾದ ಶರೀರ, ಎರಡನೇದು ದೇಹದ ಭಾಗ, ಆ ದೇಹಕ್ಕೆ ಬೇಡವಾದ ಭಾಗ ಅಂದ್ರೆ ಮಲವಾಗಿ ಹೋಗುವಂಥದ್ದು, ಇನ್ನೊಂದು ಸೂಕ್ಷ್ಮವಾದ ಮನಸ್ಸು. ಮಲ, ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಮನಸ್ಸು, ಇದು ಒಂದೇ ಆಹಾರದ ಮೂರು ಮುಖಗಳು. ಈ ಮೂರು ಮುಖಗಳು ನಮಗೆ ಯಾವ ರೀತಿ ಎಷ್ಟೇ ವಿಭಾಗ ಮಾಡಿ ಹೇಳಿದ್ರು ಬಿಡಿಸ್ಲಿಕ್ಕೆ ಬರಲ್ಲ. ಮಲವೂ ಗೊತ್ತಾಗಲ್ಲ, ಯಾವುದು ಬೇಡವಾದದ್ದು ಯಾವುದು ಬೇಕಾದದ್ದು ಅಂತ. ಬೇಡವಾದದ್ದನ್ನು ತಿಂದಿರ್ತೇವೆ, ಬೇಕಾದದ್ದನ್ನು ಎಸ್ದಿರ್ತೇವೆ. ಅಕ್ಕಿಯಲ್ಲಿ ಅದನ್ನ ಚೆನ್ನಾಗಿ ಪಾಲಿಶ್ ಮಾಡಿ ತೌಡನ್ನು ಎಸಿತೇವೆ, ಮಣ್ಣನ್ನು ತಿಂತೇವೆ. ಅದು ನಮ್ಗೆ ಅಭ್ಯಾಸ ಆಗಿ ಅದೇ ಸರಿ ಅನ್ನೋ ಭ್ರಮೆನೂ ಇದೆ. ಹಾಗೆ ಆದ್ರೆ ಶರೀರದಲ್ಲಿ ಪ್ರವೇಶ ಮಾಡಿ ಆದ ಆಹಾರ ಹಾಗೆ ಬೇಡವಾದದ್ದು ಬೇಕಾದದ್ದು ಅನ್ನುವ ವ್ಯವಸ್ಥೆಯಲ್ಲಿ ಕನ್ಫ್ಯೂಷನ್ ಇಲ್ಲ. ಆದ್ರೆ ನಾವು ಲೆಕ್ಕ ತಪ್ಪಿ ಹಠ ಮಾಡಿ ದೇಹದ ಆರೋಗ್ಯದ ಕಡೆಗೆ ಗಮನ ಕೊಡದೆ ತೆಗೆದುಕೊಂಡ ಆಹಾರದ ಪದಾರ್ಥಗಳಿಂದ ನಿಧಾನಕ್ಕೆ ಶರೀರ ಜರ್ಜರಿತ ಆಗುವುದಕ್ಕೆ ಬೇಕಾದ ಮೃತ್ಯುವನ್ನೇ ನಾವು ಆ ಅರ್ಥದಲ್ಲಿ ಸ್ವೀಕರಿಸುವುದು. ಆದ್ರಿಂದಾಗಿ ಅದಕ್ಕೆ ತಕ್ಕ ಹಾಗೆ ಶರೀರದಲ್ಲಿ ಜರ್ಜರತೆ ಅಂತ ಅನ್ನೋದು ಉಂಟಾಗುತ್ತೆ. ಆದ್ರೆ ತಿಂದ ಅನ್ನ ಮೂರಾಗುವುದು ಅನ್ನುವ ವಿಶೇಷತೆಯನ್ನ ನಾವು ಹೇಗ್ ಮಾಡಿದ್ರೂ ಅದನ್ನ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಾಗಲ್ಲ, ಅಥವಾ ಅದನ್ನ ಹೊರಗಡೆ ಮತ್ತೊಂದು ರೀತಿಯ ಮಾಡೆಲ್ ಅನ್ನ ತೋರಿಸ್ಲಿಕ್ಕಾಗಲ್ಲ. ಮನಸ್ ಮಾಡುದಂತೂ ಗೊತ್ತೇ ಇಲ್ಲ. ಮನಸ್ಸಾಗತ್ತೆ ಅನ್ನೋದೇ ಬಹುಶಃ ಭಾರತೀಯ ತತ್ವಜ್ಞಾನದ ಕುರುಹು ಬಿಟ್ರೆ ಬೇರೆ ಯಾವ ಶಾಸ್ತ್ರದಲ್ಲೂ ಈ ವಿಷಯದ ಬಗ್ಗೆ ಚರ್ಚೆಯೂ ಇಲ್ಲ, ಈ ವಿಷಯ ಆಗತ್ತೆ ಅನ್ನುವ ಪರಿಜ್ಞಾನವೂ ಇಲ್ಲ. ಆದ್ರೂ ನಮ್ದೇ ವಿಜ್ಞಾನ ಅಂತ ಬಡ್ಕೊಳ್ಳೋರ ಮಂದಿಗೇನು ಕಮ್ಮಿ ಇಲ್ಲ. ಹೀಗೆ ವಿಚಿತ್ರವಾದ ಜಗತ್ತನ್ನ ಬಹುಧಾ ಹಲವು ರೀತಿಯಲ್ಲಿ ಪ್ರಾಣಿಯಲ್ಲಿ ತಿಂದದ್ದು, ಹೊಟ್ಟೆಯಲ್ಲಿ ಹೋದದ್ದೆಲ್ಲ ಜೀರ್ಣ ಆಗ್ಬೇಕಲ್ಲ. ಕಾಗೆಯ ಹೊಟ್ಟೆಗೆ ಹೋದ ಅಶ್ವತ್ಥ ಮರದ ಬೀಜ ಮನೆಯ ಮೇಲೇನೆ ಒಂದು ಮರ ಹುಟ್ಟುವುದಕ್ಕೆ ಕಾರಣವಾದ ಹಿಕ್ಕೆ ಆಗುತ್ತೆ. ಯಾವುದೋ ಆಲದ ಮರ ಎಷ್ಟು ಊರೆಲ್ಲ ಬೆಳೆಯುತ್ತೆ, ಅದು ಬೆಳೆಯುವುದು ಕಾಗೆಯ ಹೊಟ್ಟೆಯಿಂದ ಹೊರಗೆ ಬಂದ ಬೀಜದಿಂದ. ಆ ಹೊಟ್ಟೆಯಲ್ಲಿ ತಿಂದದ್ದೆಲ್ಲ ಜೀರ್ಣವಾಗಿ ಸಂಸ್ಕಾರ ಕೆಲವು ಪಕ್ಷಿಗಳ ಹೊಟ್ಟೆಗೆ ಹೋಗುವಂತದ್ದು ಇದೆ. ಅಂದ್ರೆ ಈ ಬೀಜ ಅಲ್ಲದೆ ಕಾಫಿ ಬೀಜವನ್ನ ಅದಕ್ಕೋಸ್ಕರನೇ ಒಂದು ಹಕ್ಕಿಯನ್ನ ಸಾಕಿ ಅದಕ್ಕೆ ತಿನ್ನಿಸಿ ಒತ್ತಾಯಪೂರ್ವಕವಾಗಿ ಅದರ ಮಲದಲ್ಲಿ ಬಿದ್ದ ಆ ಕಾಳನ್ನ ಪುಡಿಗಟ್ಟಿ ಸ್ಪೆಷಲ್ ಕ್ಯಾಪಚೀನೋ ಏನೋ ನೂರಾರು ತರದ ವಿಶಿಷ್ಟವಾದ ಕಾಫಿ ಪುಡಿಗಳನ್ನ ಹೇಳ್ತಾರೆ. ಇನ್ನು ಹಸುಗಳ ಹೊಟ್ಟೆಯಲ್ಲಿ ಆಹಾರವನ್ನ ಸ್ವೀಕಾರ ಮಾಡಿದ್ಮೇಲೆ ಅದರಲ್ಲಿ ಗೋಧಿ ಇತ್ಯಾದಿಗಳಿದ್ರೆ ಅದನ್ನು ತೆಗೆದು ಅದನ್ನ ಬಸಿದು ಆಹಾರ ಕೆಲವು ರೋಗಗಳಿಗೆ ಹೇಳುವಂತದ್ದಿದೆ. ಅಂದ್ರೆ ಈ ರೀತಿ ಎಲ್ಲಿಂದ ಯಾವ ಸಂಸ್ಕಾರವನ್ನ ಯಾವ ರೀತಿಯಲ್ಲಿ ಹೇಗೆ ವ್ಯವಸ್ಥೆ ಮಾಡಿದ್ದಾನೆ ಅನ್ನೋದನ್ನೇ ಅರ್ಥ ಮಾಡಿಕೊಳ್ಳದೆ ನಮ್ಮ ಕೇವಲ ತಾತ್ಕಾಲಿಕವಾದ ಒಂದಿಷ್ಟು ಫೋನು ಆಚೆ ಈಚೆ ಇರುವ ವಸ್ತುಗಳನ್ನು ನೋಡ್ಕೊಂಡು ಇದು ಎಂತ ಅದ್ಭುತ ಜಗತ್ತಿನದ್ದು ಅಂತ ಬೀಗಿ ಕೂತಿರ್ತೇವೆ. ಆದ್ರೆ ಅಗತ್ಯ ಇರುವ ಅಗತ್ಯವಾದ ವ್ಯವಸ್ಥೆಯನ್ನ ಕಲ್ಪಿಸುವಂತಹ ಸೃಷ್ಟಿಯ ವೈಚಿತ್ರ್ಯಗಳನ್ನ ಕಂಡಷ್ಟು, ಬಗೆದಷ್ಟು, ಮೊಗೆದಷ್ಟು ಅದ್ಭುತವಾದ ಪ್ರಪಂಚವನ್ನೇ ನಿರಂತರ ತೆರೆಯುವ ಹತ್ತಾರು ಜನ್ಮ ಎತ್ತಿ ಬಂದಾಗಲೂ ಕೇವಲ ಪ್ರಕೃತಿಯ ವೈಭವವನ್ನೇ ನಾವು ತಿಳ್ಕೊಳ್ಳಿಕ್ಕಾಗುದಿಲ್ಲ. ಇದನ್ನ ಅನಾಯಾಸವಾಗಿ ನಡೆಸುವ ಕಡೆಗಣ್ಣಿನಿಂದಲೇ ಇದೆಲ್ಲ ನಡೆಸುವ ಪರಮಾತ್ಮನ ಬಗ್ಗೆ ನಾವು ತಿಳಿಯುವುದು ಎಲ್ಲಿಂದ? ಅವನು ಪರಮ ಸುಖರೂಪಂ. ಇಷ್ಟು ಮಾಡುವುದು, ಅಯ್ಯೋ ನಮಗೆ ಮನೆಗೆ ಇಬ್ರು ಬಂದ್ರೇನೆ ಅಯ್ಯೋ ದೇವ್ರೆ ಇಬ್ರನ್ನ ಹೇಗಪ್ಪ ಸಾಗ ಹಾಕುದು, 2 ದಿವಸ ಹೇಗ್ ನೋಡ್ಕೊಳ್ಳುದು ಅಂತ ತಲೆ ಚಚ್ಚಿಕೊಳ್ತಾ ಇರ್ತೇವೆ. ಇಷ್ಟು ಸೃಷ್ಟಿ ಮಾಡುದು ಕೂಡ ಲೀಲೆಯಿಂದ. ಸುಖರೂಪಿಣಂ ಸುಖರೂಪ ಮನುಷ್ಯ ಪದಂ ಪರಮಂ, ಅವನ ಸ್ವರೂಪವೂ ಅತ್ಯಂತ ಸುಖಮಯವಾದದ್ದು. ಈ ಕೆಲಸಗಳನ್ನು ಕೂಡ ಅತ್ಯಂತ ಆನಂದದಿಂದ ಮಾಡ್ತಾ ಇದ್ದಾನೆ. ಯಾರು ಈ ರೀತಿಯಾಗಿ ಅವನ ವೈಚಿತ್ರ್ಯವನ್ನ ಸ್ಮರತಿ ಅವನು ಪರಮಂ ಪದಂ ತಸ್ಯ ಭವತಿ, ಅವನಿಗೆ ಉತ್ತಮವಾದ ಆ ಪದ ಸ್ಥಾನ ಅನ್ನೋದು ಸಿಕ್ಕೇ ಸಿಗುತ್ತೆ. ಬಹಳ ಮತ್ತೆ ಮತ್ತೆ ಆಲೋಚಿಸಬೇಕಾದಂತಹ ಮಾತು. ಅದನ್ನ ಅನುವಾದ ಹೀಗೆ ಮಾಡಿದ್ದಾರೆ. ಅಚ್ಚರಿಯೊಳಚ್ಚರಿಯ ಪರಿಪರಿಯ ಈ ಜಗದ ರೂವಾರಿ ಗುಣಭರಿತ ಪರಮ ಪರಶಕ್ತಿ, ಈ ಹರಿಯ ಪರಮಪದ ತುಂಬು ಸಂತಸದ ಸೆಲೆ, ಅವನ ನೆನೆವನಿಗಿದು ಅವನ ನೆನೆವಗದು ಅಳಿವಿರದ ಮುನ್ನೆಲೆ ಮುನ್ನೆಲೆ. ಹೀಗೆ ಈ ಬಹುಚಿತ್ರ ಜಗತ್ ಬಹುಧಾಕರಣ ತನ್ನುವ ಪದ್ಯದ ವಿವರಣೆಯನ್ನ ನಾವು ಯೋಚಿಸಿದಷ್ಟು ಅದು ಅದಕ್ಕೆ ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದ್, ನಮ್ಮ ಅನುಭವ ಎಷ್ಟು ದೊಡ್ಡದೋ, ಎಷ್ಟು ವಿಸ್ತಾರವಾಗುತ್ತೋ ಅಷ್ಟು ಈ ಪದ್ಯ ನಮಗೆ ಖುಷಿ ಕೊಡ್ತಾನೇ ಹೋಗುತ್ತೆ. ಆಚಾರ್ಯರ ಎಲ್ಲ ಮಾತುಗಳು ಹಾಗೇನೆ, ನಮ್ಮ ನಮ್ಮ ಮಿತಿಯಲ್ಲಿ ನಾವು ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಲೋಚಿಸ್ತೇವೆ. ಸುಖ ಅಂದಾಗ ನಮ್ಗೆ ಕೇವಲ ಒಂದು ಏನೋ ಖುಷಿಯಾಗಿ ನಕ್ಕೆವು ಅನ್ನೋದಷ್ಟನ್ನೇ ಸುಖ ಅಂತ ನಾವು ಭಾವಿಸ್ತೇವೆ. ಆ ಸುಖದಲ್ಲಿರುವ ವೆರೈಟಿಗಳು, ಸುಖದಲ್ಲಿರುವ ಏರುಪೇರುಗಳು, ಇದೆಲ್ಲವೂ ಕೂಡ ಬಹಳ ಸೂಕ್ಷ್ಮ ಗ್ರಹಿಕೆಗೆ ಗೊತ್ತಾದಾಗ ಈ ಸುಖ ಅನ್ನುವ ಶಬ್ದ ಅಥವಾ ಮೋದ ಅನ್ನುವ ಶಬ್ದ, ಮುದ ಅನ್ನುವ ಶಬ್ದ, ಪ್ರಮೋದ ಅನ್ನುವ ಶಬ್ದ, ಆನಂದ ಅನ್ನುವ ಶಬ್ದ ಎಲ್ಲದಕ್ಕೂ ಏನ್ ವ್ಯತ್ಯಾಸ ಇದೆ ಅಂತ ಕರ್ಣ ಸೂಕ್ತದ ಮಾತಿನಲ್ಲೂ ವಿವರಣೆ ಬರುತ್ತೆ. ವೇದದಲ್ಲಿ ಬರುವಂತಹ ಉಪಾಂತ್ಯ ಪವಮಾನ ಸೂಕ್ತ ಅಂತನೂ ಅದನ್ನು ಕರೀತಾರೆ. ಆ ಸುಖದ ವೈಚಿತ್ರ್ಯಗಳನ್ನೆಲ್ಲ ಪರಿಚಯಿಸ್ತಾರೆ. ಅದೇ ತರದ ಶಬ್ದಗಳು ಇಲ್ಲಿಯೂ ಅಲ್ಲಲ್ಲಿ ಬಳಕೆಯಾಗಿದೆ. ಆ ಹಿನ್ನೆಲೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಮತ್ತೆ ಮತ್ತೆ ಗುನುಗಬಹುದಾದ, ಮತ್ತೆ ಮತ್ತೆ ಅನುಸಂಧಾನಕ್ಕೆ ಯೋಗ್ಯವಾದ ಪದ್ಯಗಳಲ್ಲಿ ಇವತ್ತು ನಾವು 5ನೆಯ ಪದ್ಯವನ್ನ ನೋಡಿ ಆಯಿತು. ಇವತ್ತಿನ ಈ ಚಿಂತನೆಯನ್ನ ಭಗವಂತನಿಗೆ ಅರ್ಪಿಸೋಣ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.